ನಮ್ಮ ಕ್ಯಾಂಪಸ್ಗೆ, ನಿಮ್ಮ ಕ್ಯಾಂಪಸ್ಗೆ ಬಂದ ಎಲ್ಲ ಗಿಳಿಗಳಿಗೆ ನಾನು ಮತ್ತೊಮ್ಮೆ ಸ್ವಾಗತವನ್ನು ಬಹಳ ಪ್ರೀತಿಯಿಂದ, ಗೌರವದಿಂದ ಎಕ್ಸ್ಟೆಂಡ್ ಮಾಡ್ತಾ ಇದ್ದೇನೆ. ಸುಮಾರು ಒಂದು ತಿಂಗಳಿಂದ ನಾಗಕ್ಕ ನಾಗಪ್ಪ ಗೌಡರು ಮತ್ತು ತಂಡದವರು ಈ ಕೆಲಸವನ್ನು, ನೀವು ಬರ್ತಾ ಇದ್ದೀರಿ ಎನ್ನುವ ಈ ಸಂಭ್ರಮವನ್ನು ಹಂಚಿಕೊಳ್ಳಿಕ್ಕೆ ಕೆಲಸ ಮಾಡ್ತಾ ಇದ್ದಾಗ ನನಗನ್ಸಿದ್ದು ಇಷ್ಟೇ, ಕನ್ನಡ ವಿಭಾಗವನ್ನು ಒಂದಷ್ಟು ಸ್ಟ್ರಕ್ಚರಲ್ ಲೆವೆಲಲ್ಲಿ ಬದಲಾವಣೆ ಮಾಡಬೇಕಾಗಿದೆ, ಅದರ ಉದ್ದೇಶವನ್ನು ಮತ್ತೆ ಪುನರ್ರಚನೆ ಮಾಡಬೇಕಾಗಿದೆ, ಅದು ಮಾಡಿರುವ ಎಲ್ಲ ಸಾಧನೆಗಳನ್ನು ಒಂದು ಕಡೆ ಅಕೌಂಟ್ ಮಾಡಬೇಕಾಗಿದೆ ಅನ್ನೋದನ್ನು ಆಲೋಚನೆ ಮಾಡಿ ಇದು ಇಲ್ಲಿ ನಡೆದರೆ ಬಹಳ ಸೂಕ್ತ. ಮತ್ತು ಸಿಟಿಯಿಂದ ಸುಮಾರು ಹದಿನೆಂಟು ಹತ್ತೊಂಬತ್ತು ಕಿಲೋಮೀಟರ್ ದೂರ ಇರೋದ್ರಿಂದ ಎಲ್ಲ ಸ್ನೇಹಿತರುಗಳಿಗೆ, ಹಿರಿಯರಿಗೆ ಇದು ಅನಾನುಕೂಲ ಆಗುತ್ತೆ ಅಂತ ಗೊತ್ತಿದ್ದರೂ ಕೂಡ ನಾವಿದನ್ನು ಇಲ್ಲಿ ಆಯೋಜನೆ ಮಾಡಲಿಕ್ಕೆ ತೀರ್ಮಾನ ತಗೊಂಡ್ವಿ ಮತ್ತು ಅದಕ್ಕೆ ಸಂಬಂಧಪಟ್ಟಾಗೆ ತಾವೇ ತೀರ್ಮಾನ ತಗೊಂಡಿದ್ದೀರಿ. ಈ ಮತ್ತೊಮ್ಮೆ ತಮ್ಮ ವಿಶ್ವವಿದ್ಯಾಲಯಕ್ಕೆ ತಾವು ಬಂದಿದ್ದೀರಿ, ತಾವು ಕಲಿತ ಜಾಗಕ್ಕೆ ತಾವು ಬಂದಿದ್ದೀರಿ. ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ, ಎಲ್ಲ ಇವತ್ತಿನ ವಿದ್ಯಾರ್ಥಿಗಳ ಪರವಾಗಿ, ಅಧ್ಯಾಪಕ ಮಿತ್ರರ ಪರವಾಗಿ ನಾನು ಮತ್ತೊಮ್ಮೆ ನಿಮಗೆ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರಿಗೂ ಆದರ್ಶವಾಗಿರುವಂಥ ಮತ್ತು ನಮ್ಮೆಲ್ಲರಿಗೂ ಪ್ರೊಫೆಸರ್ ಆಗಿರುವಂಥ, ಸ್ವಲ್ಪ ಸ್ವಾರ್ಥ ಇರಲಿ ನನಗೆ ನಮ್ಮೆಲ್ಲರೂ ಅಂತಂದರೆ ಪ್ರತಿ ಸಾರಿ ನಮ್ಮ ಸ್ನೇಹಿತರು ನಮ್ಮ ಪ್ರೊಫೆಸರ್ ನಮ್ಮ ಪ್ರೊಫೆಸರ್ ಅಂತಂತಾರೆ, ಆದರೆ ಇವರು ಇಡೀ ಕ್ಯಾಂಪಸ್ಗೆ ಪ್ರೊಫೆಸರ್ ಆಗಿದ್ದರು ಅಂತ ನಾನು ಯಾವತ್ತೂ ಹೇಳ್ತಾ ಬಂದಿದ್ದೀನಿ. ಹಾಗೆ ನಮ್ಮ ಪ್ರೊಫೆಸರ್ ಆಗಿರುವ ಗೌರವಾನ್ವಿತ ಪ್ರೊಫೆಸರ್ ವಿವೇಕ್ ರೈ ಅವರೇ, ಗಿಳಿವಿಂಡಿನ ಹಿಂದುಗಡೆ ಹಗಲು ರಾತ್ರಿ ದುಡಿದು ಎಲ್ಲ ಹಿರಿಯರನ್ನು ನಮ್ಮ ಕ್ಯಾಂಪಸ್ಗೆ ಕರ್ಕೊಂಡು ಬಂದಿರುವಂಥ ನಮ್ಮ ಶಿವರಾಮ್ ಶೆಟ್ಟಿಯವರೇ, ಶಿವರಾಮ್ ಶೆಟ್ಟರು ಬರೀತು ಮತ್ತೆ ಒಂದೆರಡು ಮತ್ತು ಮತ್ತೆ ನಂತರ ಅಲ್ಲಿಗೆ ಹೇಳ್ತೀನಿ. ವಿಭಾಗದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವಂಥ ನಾಗಪ್ಪ ಗೌಡ್ರೆ, ಇಲ್ಲಿ ಬಂದಿರುವ ಎಲ್ಲ ಹಿರಿಯರೇ, ವಿಭಾಗದ ಎಲ್ಲ ಅಧ್ಯಾಪಕ ಮಿತ್ರರೇ, ವಿದ್ಯಾರ್ಥಿ ಸ್ನೇಹಿತರೆ, ವಾಲಂಟಿಯರ್ಸ್ ಆಗಿ ಕೆಲಸ ಮಾಡ್ತಿರುವ ನಮ್ಮ ವಿದ್ಯಾರ್ಥಿ ಸ್ನೇಹಿತರು, ಹಗಲು ನೆನ್ನೆ ರಾತ್ರಿ ತನಕ ನೀವು ಕೆಲಸ ಮಾಡಿದ್ದೀರಿ ಮಕ್ಕಳೇ, ನಿಮಗೆ ನಾನು ನಿಜವಾಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಬಂದಿರುವ ಎಲ್ಲ ಸ್ನೇಹಿತರೆ, ಜನರಲಿ ಏನಾಗುತ್ತೆ ಅಂತಂದರೆ ಒಂದು ಒಳ್ಳೆ ಮಾತುಗಳನ್ನು ಕೇಳಿದಾಗ ಭಾಷಣ ಅಲ್ಲ ಅಂತಂದರು, ನಿಮ್ಮ ಜೊತೆ ಕೂತ್ಕೊಂಡು ಕೆಲವು ನೆನಪುಗಳನ್ನು ಮಾಡ್ಕೋತೀನಿ ಅಂತ ಹೇಳಿ ನೊಸ್ಟಾಲ್ಜಿಕ್ ಫೀಲಿಂಗ್ಸನ್ನು ಎಕ್ಸ್ಪ್ರೆಸ್ ಮಾಡಿ ಇಡೀ ವಿಭಾಗವನ್ನು ನಮ್ಮ ಮುಂದೆ ಕಟ್ಟಿಕೊಟ್ಟಿದ್ದಾರೆ. ಅದರ ಜೊತೆಗೆ ವಿಭಾಗವನ್ನು ಹೇಗೆ ಚಿತ್ರಿಸಿದ್ರೋ ಅದೇ ರೀತಿ ನಮಗೆ ನಮ್ಮ ವಿಶ್ವವಿದ್ಯಾನಿಲಯ ಹೇಗಿತ್ತು, ಏನೇನು ಅವಕಾಶ ಮಾಡಿಕೊಡ್ತು ಅನ್ನೋದನ್ನು ಬಹಳ ವ್ಯವಸ್ಥಿತವಾಗಿ ನಮ್ಮ ಮುಂದೆ ಪ್ರೊಫೆಸರ್ ವಿವೇಕ್ ರೈ ಇಟ್ಟಿದ್ದಾರೆ. ನಾನು ನನ್ನ ಎಲ್ಲ ಇವತ್ತು ಬಂದಿರುವ ಎಲ್ಲ ಹಿರಿಯರಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಆ ಮನವಿ ಯಾಕೆ ಅಂತಂದರೆ, ವಿಶ್ವವಿದ್ಯಾನಿಲಯ ನೀವು ನೀವು ಕಂಡ ವಿಶ್ವವಿದ್ಯಾನಿಲಯ, ಕ್ಲಾಸ್ಮೇಟ್ ಬಂದಿದ್ದಾರೆ, ನಮ್ಮ ಸರ್ದು ಕ್ಲಾಸ್ಮೇಟ್ ಬಂದಿದ್ದಾರೆ ಅಂತ ಕೇಳಿ ಭಾಳ ಖುಷಿ ಆಯಿತು ಮೇಡಮ್. ತಮಗೆ ನಿಜವಾಗೂ ನಾನು ಗೌರವ ಕೊಡಬೇಕು, ತುಂಬ ಸಂತೋಷ ಆಯಿತು ಮೇಡಮ್.
ಸರ್ ಬಗ್ಗೆ ಪರಿಚಯ ಮಾಡಿಕೊಟ್ರು ತಾವು ಕೂಡ. ಇಡೀ ನಮ್ಮ ವಿಶ್ವವಿದ್ಯಾನಿಲಯ ಕಾಲದಿಂದ ಕಾಲಕ್ಕೆ, ಕಾಲಕಾಲಕ್ಕೆ ಬೇರೆ ಬೇರೆ ಸಂದರ್ಭಗಳಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಬದಲಾವಣೆಗಳನ್ನು ಕಂಡಿದೆ. ಶೈಕ್ಷಣಿಕವಾಗಿ, ಆಡಳಿತಾತ್ಮಕವಾಗಿ ಮತ್ತು ರಚನಾತ್ಮಕವಾಗಿ ನಮ್ಮ ವಿಶ್ವವಿದ್ಯಾನಿಲಯ ಬೆಳೆದದ್ದನ್ನು ತಾವು ಕಂಡಿದ್ದೀರಿ, ಸಾಕ್ಷಿಗಳಾಗಿದ್ದೀರಿ. ಕೆಲವು ಒಳ್ಳೆಯದು ಮತ್ತು ಕೆಲವು ಕೆಟ್ಟದ್ದು ನಡೆದಿದೆ, ಅದಕ್ಕೂ ಕೂಡ ತಾವು ಸಾಕ್ಷಿಗಳಾಗಿದ್ದೀರಿ. ನಮ್ಮ ವಿಶ್ವವಿದ್ಯಾನಿಲಯವನ್ನು ಇವತ್ತು ಪ್ರಪಂಚಕ್ಕೆ ತಲುಪಿಸುವ ಕೆಲಸವನ್ನು ನಮ್ಮ ವೆಬ್ಸೈಟ್ ಮಾಡ್ತಾ ಇದೆ. ಎಷ್ಟು ಜನ ನಮ್ಮ ಹಿರಿಯ ಪ್ರಾಧ್ಯಾಪಕ ಮಿತ್ರರು ಮತ್ತು ಬೇರೆ ಬೇರೆ ಏನೋ ಊರಿನಲ್ಲಿರುವಂಥ, ಪ್ರದೇಶದಲ್ಲಿರುವಂಥ ತಾವು ನಮ್ಮ ವೆಬ್ಸೈಟ್ ನೋಡ್ತಿರೋ ಗೊತ್ತಿಲ್ಲ, ಆದರೆ ತಪ್ಪದೆ ನಮ್ಮ ವಾರ್ತಾ ಸಮಾಚಾರವನ್ನು ನಮ್ಮ ದಿನಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀರಿ. ಎಲ್ಲ ವಿಶ್ವವಿದ್ಯಾನಿಲಯಗಳು ಇರುವ ಹಾಗೆ ಮಂಗಳೂರು ವಿಶ್ವವಿದ್ಯಾನಿಲಯ ಒಂದು. ಇದೇನು ಸ್ವರ್ಗದಿಂದ ಸೃಷ್ಟಿಯಾಗಿ ಬಂದದ್ದಲ್ಲ. ಇದನ್ನು ಪ್ರತಿ ಹಂತದಲ್ಲೂ ಕಟ್ಟಿದವರು ನಮ್ಮಂಥ ಪ್ರ ನಿಮ್ಮಂಥ ಪ್ರೊಫೆಸರ್ಸ್ಗಳು, ಪ್ರೊಫೆಸರ್ ವೇಕರಯ್ಯಂದವರು ಬ್ರಿಕ್ ಬೈ ಬ್ರಿಕ್ ಇದನ್ನು ಕಟ್ಟಿಕೊಂಡು ಬಂದವರು ಮತ್ತು ಅದಕ್ಕೆ ಅದರ ಜೊತೆಗೆ ತುಂಬ ಇಮೋಷನಲ್ ಆಗಿ ಅಟ್ಯಾಚ್ ಆದವರು ಅವರು. ಕೆಲವು ಸಂದರ್ಭಗಳಲ್ಲಿ ಕೆಲವು ತಪ್ಪುಗಳು ನಮ್ಮಲ್ಲಿ ನಡೆದಿದೆ. ಈ ತಪ್ಪುಗಳು ನಡೆದದ್ದಕ್ಕಾಗಿ ಪಾಶ್ಚ ಪಶ್ಚಾತ್ತಾಪವನ್ನು ನಾವು ಪಡ್ತಾ ಇದ್ದೇವೆ. ಪ್ರತಿ ಸಾರಿ ಪತ್ರಿಕೆಯಲ್ಲಿ ಬಂದಾಗ ದಯವಿಟ್ಟು ವಿಶ್ವವಿದ್ಯಾನಿಲಯ ಅಂದ್ರೆ ಇದೇನಾ ಅಂತ ತಾವು ಹಿರಿಯರು ಅರ್ಥ ಮಾಡ್ಕೊಳ್ಳಲ್ಲ ಅಂತ ಗೊತ್ತು, ಹಾಗೆ ಆದರೆ ಅರ್ಥ ಮಾಡ್ಕೊಳ್ಳೋದು ಬೇಡ ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ಯಂಗ್ ಟೀಚರ್ಸ್ಗಳು, ನಮ್ಮ ಭಾಳ ಅಧ್ಯಾಪಕ ಮಿತ್ರರು, ನಮ್ಮ ಸಂಶೋಧಕರು ಇವತ್ತೂ ಕೂಡ ವಿಶ್ವವಿದ್ಯಾನಿಲಯದಲ್ಲಿ ಶೈಕ್ಷಣಿಕ ಪ್ರಯಾರಿಟಿಯನ್ನು ಇಟ್ಕೊಂಡಿದ್ದಾರೆ. ನಮ್ಗೆ ಇವತ್ತು ಅಟ್ಯಾಚ್ ಆಗಿರುವ ಕೆಟ್ಟ ಹೆಸರು ಅಂತಂದರೆ ನಾವು ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದೀವಿ, ಹಣ ಕಳ್ಳತನ ಮಾಡಿಬಿಟ್ಟಿದ್ದೀವಿ ಅಥವಾ ಏನೋ ಮಾಡಿಬಿಟ್ಟಿದ್ದೀವಿ ಅಂತ. ಹಣವನ್ನು ಹೊರತುಪಡಿಸಿ ಈ ವಿಶ್ವವಿದ್ಯಾನಿಲಯದಲ್ಲಿ ಭಾಳಷ್ಟು ಒಳ್ಳೆಯ ಕೆಲಸಗಳನ್ನು ನಮ್ಮವರು ಮಾಡ್ತಾ ಇದ್ದಾರೆ ಅನ್ನೋದನ್ನು ತಾವು ದಯವಿಟ್ಟು ಗಮನಿಸಬೇಕು. ಮತ್ತು ತಾವು ಗಮನಿಸಿದ್ದೀರಿ, ಹಾಗಾಗಿ ತಾವು ಈ ಪ್ರೀತಿ ಇಟ್ಟು ತಮ್ಮ ಊರಿಗೆ ತಾವು ಬಂದಿದ್ದೀರಿ, ತಮ್ಮ ಮನೆಗೆ ತಾವು ಬಂದಿದ್ದೀರಿ. ಪ್ರತಿ ಸಾರಿ ನಮಗೆ ನಮ್ಮಲ್ಲಿ ಆಗಿರುವ ಒಳ್ಳೆ ಕೆಲಸಗಳನ್ನು ಯಾರೂ ನೋಡಲ್ಲ, ಒಳ್ಳೆ ಕೆಲಸಗಳನ್ನು ಮಾಡ್ತಿರೋರನ್ನು ಯಾರೂ ಗುರುತಿಸಲ್ಲ. ಆದರೆ ಏನಾದರೂ ಒಂದು ಸಣ್ಣ ಕಪ್ಪು ಚುಕ್ಕೆ ಬಂದಾಗ ಅದು ಬಹಳ ಗಂಭೀರವಾಗಿ ಪ್ರೊಜೆಕ್ಟ್ ಆಗುತ್ತೆ. ಆ ಮುಖಾಂತರ ವಿಶ್ವವಿದ್ಯಾನಿಲಯನ ನೋಡ್ತಾರೆ. ಪ್ರಾರಂಭದಲ್ಲಿ ಡಾಕ್ಟರ್ ಶಿವರಾಮ್ ಶೆಟ್ಟರು ಹೇಳ್ತಾ ಇದ್ದಾಗ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಯಿತು. ಆ ಪ್ರಾಬ್ಲಮ್ಗಳಿಗೆ ಪ್ರತಿಕ್ರಿಯೆ ನೀಡಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೇವೆ. ತಮ್ಮಂಥ ಎಲ್ಲ ಹಿರಿಯರ ಆಶೀರ್ವಾದದಿಂದ ಒಂದಷ್ಟು ವಿಶ್ವವಿದ್ಯಾನಿಲಯನ ಪರಿವರ್ತನೆ ಮಾಡಬೇಕು ಅಂತ ಹಠ ಹಿಡಿದು ಒಂದಷ್ಟು ಕೆಲಸ ಮಾಡ್ತಾ ಇದ್ದೇವೆ. ತಮ್ಮ ಆಶೀರ್ವಾದ ಅದಕ್ಕೆ ಬೇಕು ಅಂತ ನಾನು ಕೇಳ್ತಾ, ನಮ್ಮ ಸರ್ ಮಾತಾಡಿದ ಕೆಲವು ವಿಷಯಗಳನ್ನೇ ಇಟ್ಕೊಂಡು ಕೆಲವು ಸಣ್ಣ ಹತ್ತು ನಿಮಿಷ ಅಂತಂದರು, ಹತ್ತು ನಿಮಿಷಕ್ಕಿದ್ರೂ ಕಡಿಮೆ ಮಾತಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ನಾನು ನೋಡ್ತೇನೆ. ನಾನು ನಮ್ಮ ಕನ್ನಡ ವಿಭಾಗವನ್ನು ತುಂಬ ಹತ್ತಿರದಿಂದ ನೋಡಿದವನು. ಎಷ್ಟು ಜನ ನನ್ನ ಸಹಪಾಠಿಗಳು ನನ್ನ ಜೊತೆ ಕಲ್ತವರು ಬಂದಿದ್ರೋ ಗೊತ್ತಿಲ್ಲ. ಒಂದು ನಾಲ್ಕು ಜನರನ್ನು ನೋಡಿದೆ. ಒಬ್ಬರು ನನ್ನ ಜೊತೆಗೆ ಇಲ್ಲಿ ಕೂತಿದ್ದಾರೆ, ನಾಗಪ್ಪ ಗೌಡರು, ನಾನು ಸಹಪಾಠಿಗಳು.
ಕನ್ನಡ ವಿಭಾಗವನ್ನು ತುಂಬ ಹತ್ತಿರದಿಂದ ನೋಡಿದ್ದೀನಿ ನಾನು. ಕಷ್ಟ ಸುಖ ಹಂಚ್ಕೊಂಡಿದ್ದೀವಿ ಕನ್ನಡ ವಿಭಾಗದಲ್ಲಿ. ಸರ್ ಹೇಳ್ತಾ ಇದ್ರು, ಕನ್ನಡ ವಿಭಾಗ ಎಲ್ಲರಿಗೂ ಅದು ತೆರೆದಿತ್ತು ಆವಾಗಲೇ. ಹಾಗಾಗಿ ಓಪನ್ ಇಲೆಕ್ಟಿವ್ ಅಂತ ನೀವೇನಾದ್ರು ಮಾಡ್ತಾ ಇದ್ರೆ ಅದು ಇಲ್ಲ, ಈಗಲ್ಲ, ಅದು ಏಯ್ಟಿ ಏಯ್ಟ್ಗಿಂತಲೂ ಮುಂಚೆ ನಡೆದಿತ್ತು ಎಲ್ಲ ಅದು ಇಲೆಕ್ಟಿವ್ ಪೇಪರ್ಸ್ಗಳು. ನಮಗೆ ನಮ್ಮ ಪ್ರೊಫೆಸರ್ಸ್ಗಳೆಲ್ಲ ಕನ್ನಡ ವಿಭಾಗವನ್ನು ಹೋಗ್ರಪ್ಪ ಅಲ್ಲಿ ಕೂತ್ಕೊಂಡು ಪಾಠ ಕೇಳಿ ಅಂತ ಹೇಳ್ತಾ ಬಂದಿದ್ರು. ಹಾಗಾಗಿ ನಮಗೆ ಕನ್ನಡ ವಿಭಾಗ ಅಂತಂದರೆ ನಮಗೆ ಬೇರೆ ವಿಭಾಗ ಅಂತ ಗೊತ್ತಿರಲಿಲ್ಲ. ಈಗ ನಾವು ಕಟ್ಟಿಕೊಂಡಿರುವ ಗೋಡೆ ಏನಿದೆ ಅಷ್ಟು ದೊಡ್ಡ ಗೋಡೆ ಆವಾಗ ಕಟ್ಟಿರಲಿಲ್ಲ ನಾವು. ಮನಸ್ಸು ಹಾಗೆ ಇತ್ತು, ಬಹಳ ವಿಶಾಲವಾದ ಓಪನ್ ಏನೋ ಹಾರ್ಟ್ ಇತ್ತು ನಮಗೆ, ನಮ್ಮ ಮೇಷ್ಟ್ರುಗಳಿಗೆ. ಹಾಗಾಗಿ ಮಾತಾಡೋದು ಮತ್ತು ಸಂಬಂಧ ಇಟ್ಕೊಳ್ಳೋದು, ಬಹಳ ಬಹಳ ಅದ್ಭುತವಾದ ಹೆಸರುಗಳನ್ನು ಅವರು ಹೇಳ್ತಾ ಬಂದಾಗ ನನಗನ್ಸಿತ್ತು, ಅಂಥ ಸ್ಕಾಲರ್ಸ್ಗಳನ್ನು ಮಾತ್ರ ವಿಭಾಗ ಪ್ರೊಡ್ಯೂಸ್ ಮಾಡಿಲ್ಲ, ಒಳ್ಳೆ ಹೃದಯ ಶ್ರೀಮಂತಿಕೆ ಇರುವ ವ್ಯಕ್ತಿಗಳನ್ನು ಕೂಡ ನಮ್ಮ ಕ್ಯಾಂಪಸ್ ಪರ್ಟಿಕ್ಯುಲರ್ಲಿ ಕನ್ನಡ ವಿಭಾಗ ಪ್ರೊಡ್ಯೂಸ್ ಮಾಡಿದೆ. ಮತ್ತು ಅದು ವಿಭಾಗದ ಆಸ್ತಿ ಮತ್ತು ಅದು ವಿಶ್ವವಿದ್ಯಾಲಯದ ಆಸ್ತಿ ಅನ್ನೋದು ನಮಗೆ ಗೊತ್ತಿದೆ. ಎಂತೆಂಥ ಒಳ್ಳೆ ಮನಸ್ಸು. ಕೊನೆಗೆ ಮಾತನಾಡ್ತಾ ಜಾತಿ ಧರ್ಮದ ವಿರುದ್ಧ ಮತ್ತು ಅದಕ್ಕಿಂತ ಮೀರಿ ನಡಬೇಕು, ಒಂದು ವ್ಯವಸ್ಥೆ ಕಟ್ಟಬೇಕು ಅಂತ ಒಂದು ಭಾಳ ಒಳ್ಳೆಯ ಸೂಚನೆ ಕೊಟ್ಟರು. ಇದನ್ನು ಈ ವಿಭಾಗದ ಯಾವತ್ತೂ ಮಾಡ್ತಾ ಬಂದಿದೆ. ಎಲ್ಲ ವಿಭಾಗಗಳು ಜಾತಿಯ ಶಬ್ದ ಕೇಳಿದಾಗ, ಸ್ವರ ಕೇಳಿದಾಗ ಕನ್ನಡದಲ್ಲಿ ಏನು ಈ ಥರದೊಂದು ಪ್ರೀತಿ, ಕನ್ನಡದಲ್ಲಿ ಏನು ಇಷ್ಟೊಂದು ಒಳ್ಳೆಯ ಆತ್ಮೀಯತೆ, ಗೌರವ, ಪರಸ್ಪರ ನಂಬಿಕೆ ಅನ್ನೋದನ್ನು ನಾವು ಯಾವತ್ತೂ ಕಲ್ತ್ಕೊಂಡು ಬಂದಿದ್ದೀವಿ. ಹಾಗಾಗಿ in in true sense, in in literary sense Kannada ವಿಭಾಗ ಒಂದು ಮಾದರಿಯಾಗಿ ಬಂತು. ಒಂದು ಸಂತೋಷ ಮತ್ತು ಒಂದು ಸ್ವಲ್ಪ ಹೊಟ್ಟೆ ಕಿಚ್ಚು ನನಗಿದೆ ಕನ್ನಡ ವಿಭಾಗಕ್ಕೆ, ಅದನ್ನು ತಮ್ಮ ಮುಂದೆ ಹಂಚ್ಕೊಳ್ಬೇಕು ನಾನು. ಕನ್ನಡ ವಿಭಾಗದಲ್ಲಿ ಎಂತೆಂಥೋ ಅದ್ಭುತವಾದ ವಿದ್ಯಾರ್ಥಿಗಳು ರೂಪುಗೊಂಡು ಬಂದಿದ್ದಾರೆ, ಎಂತೆಂಥ ಅದ್ಭುತ ಸ್ಕಾಲರ್ಸ್ಗಳು. ಈಗಾಗ ನಾವು ನೋಡಿದ್ದೀವಿ, ಎಲ್ ಇದು ಈಗಿನ ನಮ್ಮ ಈ ಕಂಟೆಂಪರರಿ ಟೀಚರ್ಸ್ಗಳು, ಸರ್ ಸೇರಿದಾಗೆ ಕಂಟೆಂಪರರಿ ಟೀಚರ್ಸ್ಗಳು. ಈ ಹಿಂದೆ ನನಗೆ ಗೊತ್ತಿರುವಾಗ ಸುಮಾರು ಜನ ಅದ್ಭುತವಾದ ಟೀಚರ್ಸ್ಗಳು ನಮ್ಮ ಜೊತೆಗಿದ್ದರು. ಆ ಟೀಚರ್ಸ್ಗಳದ್ದು ಎಲ್ಲ ಹೆಸರು ಮರ್ತೋಗ್ಬಿಟ್ರೆ ಕ್ಷಮಿಸಿ, ಆದರೆ ಕೆಲವು ಹೆಸರುಗಳು ನನಗೆ ಇವಾಗಲೂ ನೆನಪಾಗುತ್ತೆ. ನಮ್ಮ ಜೊತೆಗೆ ಆವಾಗ ಐತಾಳ್ರಿದ್ರು, ಸುಬ್ರಹ್ಮಣ್ಯ ಭಟ್ರಿದ್ರು, ಸರ್ ಇದ್ರು, ಅರವಿಂದ್ ಮಾಲಗತ್ತಿ ಇದ್ರು, ಸಬಿಹಾ ಮೇಡಮ್ ಇದ್ರು, ನಮ್ಮ ಗೌಡ್ರು ಅವರು, ಅವ್ರ ಬಗ್ಗೆ ನಮಗೆ ನಮ್ಮ ಚಿನ್ನಪ್ಪರು ಚಿನ್ನವೇ ಅದು. ಹಾಗಾಗಿ ಇಂದೆಲ್ಲ ಅದ್ಭುತವಾದ ಟೀಚರ್ಸ್ಗಳಿದ್ರು. ಈ ಟೀಚರ್ಸ್ಗಳೆಲ್ಲ ಮತ್ತು ಅದು ಹಿಂದೆನೂ ಕೂಡ ತುಂಬ ಒಳ್ಳೆಯ ಹೆಸರುಗಳನ್ನು ಸರ್ ಹೇಳ್ತಾ ಇದ್ರು. ಇದ್ರ ಬಗ್ಗೆ ಯಾಕೆ ಹೊಟ್ಟೆ ಕಿಚ್ಚು ಅಂತಂದ್ರೆ, ನಮ್ಮ ವಿಭಾಗದಲ್ಲಿ ಕಲಿತಿದ್ದಾಗ ನಮ್ಗೆ ಪ್ರೊಫೆಸರ್ ರಾಘವೇಂದ್ರ ಅವರು ನನ್ನ ಸ್ನೇಹಿತರು ನೆನೆಸ್ಕೊಳ್ತಾರೆ. ಸಿ, ಅವರು ಮಾರ್ಕ್ಸಿಸಮ್ ಪಾಠ ಮಾಡ್ತಿದ್ದಾಗ ನಮಗೆ ಈ ಟೀಚರ್ ಥರನೇ ಆಗಬೇಕು ಅಂತ ಒಂದು ಆಸೆ ಇತ್ತು, ನಾವು ಮಾರ್ಕ್ಸಿಸ್ಟ್ಗಳಾಗಬೇಕು ಅಂತ ಆಸೆ ಇತ್ತು. ಅದು ಕಠೋರವಾದ ಮಾರ್ಕ್ಸ್ವಾದವನ್ನು ನಾವು ಅನುಸರಿಸಬೇಕು ಅಂತ ಒಂದು ಆಸೆ ಇತ್ತು ನಮಗೆ. ಈ ಕನ್ನಡ ವಿಭಾಗ ಆಗ ಮಾಡಿಲ್ಲ. I must tell you, ಮತ್ತು ತಪ್ಪಾದರೆ ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು, ತುಂಬ ಹಿರಿಯರಿದ್ದೀರಿ ತಾವು, ಬಹಳ ದೊಡ್ಡ ಬುದ್ಧಿವಂತರಿದ್ದೀರಿ. ಈ ಕನ್ನಡ ವಿಭಾಗದ ಬಹಳ ದೊಡ್ಡ ಆಸ್ತಿ ಏನು ಅಂತಂದರೆ, ನೋಡಿ, ನಾನು ಪ್ರೊಫೆಸರ್ ವಿವೇಕ್ ರೈ, ನಾನು ಏನೋ ನಿಮಗೆ ಪಾಠ ಮಾಡ್ತಾ ಇದ್ದೀನಿ ಸಾಹಿತ್ಯದ ಬಗ್ಗೆ, ಜಾನಪದದ ಬಗ್ಗೆ, ಇಂಗ್ಲೀಷ್ನ ಬಗ್ಗೆ, ಜರ್ಮನ್ ಲ್ಯಾಂಗ್ವೇಜ್ ಬಗ್ಗೆ, ಕನ್ನಡ ಮತ್ತು ಇಂಗ್ಲೀಷನ್ನು ನಿರರ್ಗಳವಾಗಿ ಮಾತನಾಡಬಹುದಾದಂಥ ಸ್ಕಾಲರ್ಸ್ಗಳು ಕನ್ನಡ ವಿಭಾಗದಲ್ಲಿದ್ದಾರೆ. ನಾನು ಕೇಳಿದ್ದೀನಿ, ನಮ್ಮ ಗೌಡ್ರಾಗಿರ್ಬೋದು, ನಮ್ಮ ಸರ್ ಆಗಿರ್ಬೋದು, ಅವ್ರ ಮಾತುಗಳನ್ನು ಕೇಳಿದ್ದಕ್ಕೆ ನಾನು ಹೇಳ್ತೀನಿ. ಅದು ಬರೀ ಬರೀ ಇಂಗ್ಲೀಷ್ ಲ್ಯಾಂಗ್ವೇಜ್ ಅಂತ ಹೇಳಿದ್ದಲ್ಲ, ಅವ್ರು ಅವಾಗ ಹೇಳಿದ ಸ್ವಲ್ಪ ಸುಳ್ಳು. ಅದು ಅದ್ಭುತವಾದ ವ್ಯಾಕರಣಬದ್ಧವಾದ ಇಂಗ್ಲೀಷ್ ಮಾತಾಡೋದನ್ನು ಕೇಳಿದ್ದೀನಿ. ಇಷ್ಟೆಲ್ಲ ಮಾಡಿಯೂ ನನ್ನ ವಿದ್ಯಾರ್ಥಿಗಳು ಹೊಮೋಜಿನಸ್ ಆಗಿರಬೇಕು, ಅವರ ಆಲೋಚನೆ ಕ್ರಮ ಒಂದೇ ಥರ ಇರಬೇಕು ಅಂತ ಅವ್ರು ಯಾರು ಬಯಸಿದವರೇನಲ್ಲ. ಪಾಠ ಮಾಡಿದಾಗ ತುಂಬ ಪ್ರಚೋದನಕಾರಿಯಾಗಿ ಬಹಳ ಅದ್ಭುತವಾಗಿ ನಿಮ್ಮನ್ನು ಅವರು ಪ್ರಚೋದಿಸಿದ್ದಾರೆ ಆಲೋಚನೆ ಮಾಡೋಕ್ಕೆ. ಆದರೆ ನನ್ನ ವಿದ್ಯಾರ್ಥಿ ನನ್ನನ್ನು ಫಾಲೋ ಮಾಡಬೇಕು ಅಂತ ಯಾವತ್ತೂ ಹೇಳಿದವರಲ್ಲ. ಆದುದರಿಂದಲೇ ನೀವು ವಿಭಾಗದ ಪ್ರಾಡಕ್ಟ್ ಆಗಿದ್ರೂ ಕೂಡ ಪ್ರತಿ ಒಬ್ಬ ವಿದ್ಯಾರ್ಥಿ, ಎಲ್ಲ ನಮ್ಮ ಹಿರಿಯ ಮೇಡಮ್ ಸೇರ್ಕೊಂಡಾಗ ಪ್ರತಿ ಒಬ್ಬ ವಿದ್ಯಾರ್ಥಿ ವಿಶಿಷ್ಟವಾಗಿ ಕಾಣ್ತೀರಿ ನನಗೆ. ಯಾಕೆಂತಂದ್ರೆ ನಿಮ್ಮ ಆಲೋಚನೆಗಳು ನಿಮ್ಮ ನಿಮ್ಮ ಹಿರಿಯ ಪ್ರಾಧ್ಯಾಪಕರಿಗೆ ಗೌರವ ಇದ್ರೂ ಕೂಡ ಬಹಳ ವಿಭಿನ್ನವಾಗಿದೆ. ಪ್ರತಿ ಒಬ್ಬರು ವಿಭಿನ್ನವಾಗಿ ಆಲೋಚನೆ ಮಾಡಕ್ಕೆ ಶುರು ಮಾಡಿದ್ರಿ. ಪ್ರತಿಯೊಬ್ಬರು ಬರಿ ಬರೆಯುವಾಗ ನೀವು ಬಹಳ ಬಹಳ ವಿಶೇಷತೆಯಿಂದ ಬರೆದ್ರಿ. ಒಬ್ಬರು ಇನ್ನೊಬ್ಬರನ್ನ ಅನುಕರಣೆ ಮಾಡಲಿಲ್ಲ. ನಾನು ಪ್ರೊಫೆಸರ್ ವಿವೇಕರ ಈ ಥರ ಬರೀತೇನೆ, ನಾನು ಪ್ರೊಫೆಸರ್ ಚಿನ್ನಪ್ಪಗೌಡರ ಥರ ಬರೀತಾನೆ, ನಾನು ಪ್ರೊಫೆಸರ್ ನಾ ಮಾಲ್ಗತಿಯವ್ರ ಥರ ಬರೀತಾನೆ. I have never seen anybody doing it. ಇದರ ಅರ್ಥ ಇಷ್ಟೇ, ಈ ವಿಭಾಗ ನಿಮ್ಮ ಆಲೋಚನೆಗಳಿಗೆ ಮತ್ತು ನಿಮ್ಮ ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಬಹಳ ವಿಶೇಷವಾದ ಗೌರವ ಕೊಟ್ಟು ನಿಮ್ಮನ್ನು ಸ್ವತಂತ್ರರನ್ನಾಗಿ ಮಾಡಿರೋದು ಈ ವಿಭಾಗದ ಬಹಳ ದೊಡ್ಡ ಕೊಡುಗೆ ಅಂತ ನಾನು ತಿಳ್ಕೊಂಡಿದ್ದೆ. ಬಹಳ ಹೆಮ್ಮೆ ಇದೆ ನನಗೆ. ಅದು ಹೊಟ್ಟೆ ಕಿಚ್ಚು ಕೂಡ ಇದೆ. ಆದರೆ ಇದು ಎಲ್ಲೂ ಕಡೆ ಆಗಲಿಲ್ಲ. ನನ್ನ ವಿದ್ಯಾರ್ಥಿ ನಂತರ ಆಗಲಿಲ್ಲ ಅಂತ ವಿದ್ಯಾರ್ಥಿಗಳನ್ನ ಶೋಷಣೆ ಮಾಡಿದ್ದೂ ಇದೆ. ನನ್ನ ವಿದ್ಯಾರ್ಥಿ ನನ್ನ ಶಿಷ್ಯ ಆಗಲಿಲ್ಲ, ನನ್ನ ಆಲೋಚನೆಗಳಿಗೆ ಪೂರಕ ಆಗಲಿಲ್ಲ ಅಂತ ವಿದ್ಯಾರ್ಥಿಯ ಬದುಕನ್ನೇ ಇಲ್ಲದಂಗೆ ಮಾಡಿದಂಥ ಎಕ್ಸಾಂಪಲ್ಸ್ಗಳಿದೆ. ಇಲ್ಲಿ let hundred flowers Bloom, ಚೈನಾದ ಒಂದು ಪೊಲಿಟಿಕಲ್ ಥಾಟ್ ನಿಮಗೆ ಗೊತ್ತು ಯಾರು ಹೇಳಿದ್ದು ಅಂತ. ಪ್ರತಿ ಹೂವು ಅರಳಿ ಅದು ತನ್ನ ಸುವಾಸನೆಯನ್ನ ಬೇರೆ ಬೇರೆ ರೀತಿಯಲ್ಲಿ ಅದು ಎಲ್ಲರಿಗೂ ಹರಡಲಿ ಅಂತ ಹೇಳುವಂಥ ಬಹಳ ದೊಡ್ಡ ಡೆಮಾಕ್ರೆಟಿಕ್ ವ್ಯವಸ್ಥೆಯನ್ನು ಕಟ್ಟಿದ ವಿಭಾಗ ಇದು. ಸರ್ನ ಕೂರಿಸ್ಕೊಂಡು ನಾನು ವಿಭಾಗವನ್ನು ಬೆಳೀತಾ ಹೊಗಳ್ತಾ ಇಲ್ಲ, ನನಗೆ ಗೊತ್ತಿದ್ದದ್ದನ್ನೇ ತಮ್ಗೊಳ್ತಾನೆ. ವಿದ್ಯಾರ್ಥಿ ಗಲಾಟೆ ಆದಾಗ, ನಮ್ಮ ವಿದ್ಯಾರ್ಥಿಗಳದ್ದು ಯೂನಿಯನ್ ಗಲಾಟೆ ಆದಾಗ, ಆವಾಗ ಸ್ಟೂಡೆಂಟ್ ಯೂನಿಯನ್ ಇತ್ತು, ಇವಾಗ ಕೌನ್ಸಿಲ್ ಇದೆ. ಯೂನಿಯನ್ ಗಲಾಟೆ ಆದಾಗ ಸಮಾಧಾನ ಪಡಿಸ್ತಾ ಇದ್ದವರು ನಮ್ಮ ಕನ್ನಡ ವಿಭಾಗದ ವಿದ್ಯಾರ್ಥಿ ಸ್ನೇಹಿತರು ಮತ್ತು ಅಧ್ಯಾಪಕರು. ಬೇರೆ ಬೇರೆ ಸಂದರ್ಭಗಳಲ್ಲಿ ಸಮಸ್ಯೆ ಆದಾಗ ಆ ಸಮಸ್ಯೆಗೆ ಪರಿಹಾರ ಹುಡುಕ್ತಾ ಇದ್ದವರು ಅವರು. ಇದರಿಂದ ಈ ಶಕ್ತಿ ಎಲ್ಲಿಂದ ಬರಬೇಕು ನಿಮಗೆ? ಈ ಶಕ್ತಿ ಎಲ್ಲಿಂದ ಬರಬೇಕು? ವಿದ್ಯಾರ್ಥಿಗಳಿಗೆ ತೊಂದರೆ ಆದಾಗ ಪ್ರತಿಭಟನೆಯೂ ಮಾಡಕ್ಕೆ ಕಳಿಸ್ಕೊಟ್ಟಿತ್ತು ಈ ವಿಭಾಗ. ವಿದ್ಯಾರ್ಥಿಗಳಿಗೆ ಕಷ್ಟ ಬಂದಾಗ ಸಾಂತ್ವನ ಹೇಳೋಕ್ಕೂ ಆಗಿತ್ತು. ಹಾಗಾಗಿ ವಿಭಾಗದ ಬಗ್ಗೆ ತುಂಬ ಮೆಚ್ಚುಗೆಯ ಮಾತು ಏನು ಅಂತಂದ್ರೆ, ಪ್ರತಿ ಒಬ್ಬರನ್ನ ತಮ್ಮ ತಮ್ಮ ಕಾಲು ಮೇಲೆ ನಿಂತ್ಕೊಳ್ಳಿಕ್ಕೆ ಅದು ಬಹಳ ದೊಡ್ಡ ಸಪೋರ್ಟ್ ಮಾಡಿತ್ತು. ಹಾಗಾಗಿ ಕೆಲವು ಸ್ನೇಹಿತರು, ಸರ್ ಇದು ನನ್ನ ಪುಸ್ತಕ ತಕೊಳ್ಳಿ, ಧರ್ಮ ಇದು ನನ್ನ ಪುಸ್ತಕ ತಕೊಳ್ಳಿ ಅಂತಂದಾಗ ಅದನ್ನು ಓದಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಇಲ್ಲದಿದ್ರೂ ಕೂಡ ಒಂದಕ್ಕೊಂದು ವಿಭಿನ್ನವಾಗಿದೆ, ಒಬ್ಬರಿಗೊಬ್ಬರು ಬಹಳ ವಿಶೇಷತೆಯನ್ನು ಹೊಂದಿದವರಾಗಿದ್ದಾರೆ. ಇಲ್ಲ ನಾನು ಇದನ್ನು ಮಾಡ್ತೀನಿ, ನಾನು ಜಾನಪದ ಮಾಡ್ತೀನಿ, ಇಲ್ಲ ನಾನು ದಲಿತ ಇದರ ಬಗ್ಗೆ ಪರವಾಗಿ ಮಾಡ್ತೇನೆ, ಇಲ್ಲ ನಾನು ಪ್ರೇಮ ಕವನವನ್ನು ಬರೀತಾನೆ, ಇಲ್ಲ ಬುಕ್ಕುದೇ ಬರೀ ಪ್ರೇಮ ಕವನ ಮಾತ್ರ ಬರೀತೇನೆ, ನಾನು ನಾನು ತುಂಬ ರೊಮ್ಯಾಂಟಿಸೈಸ್ ಮಾಡ್ತೇನೆ ಶಿವರಾಮ್ ಶೆಟ್ಟರು, ಇಲ್ಲ ನಾನು ತುಂಬ ರೊಮ್ಯಾಂಟಿಸೈಸ್ ಮಾಡ್ತೇನೆ, ನಾನು ಇಡೀ ಆ ವಿಷಯವನ್ನ ತುಂಬ ರೊಮ್ಯಾಂಟಿಸೈಸ್ ಮಾಡಿ ಹೇಳಲಿಕ್ಕೆ ನನಗೆ ಗೊತ್ತಿದೆ. I don't know ಎಲ್ಲಿಂದ ಬಂತು ಈ ಥರದ್ದು.
ಒಬ್ಬೊಬ್ಬರು ಈ ರೀತಿ ಆಗ್ತಾ ಇದ್ದಾರೆ ಅಂತಂದ್ರೆ what a wonderful development it is. ಇದನ್ನೇ ಬಹುಶಃ ಕನ್ನಡ ವಿಭಾಗ ಏನೋ ಆಲೋಚನೆ ಮಾಡಿತ್ತು ಅಂತ ಕಾಣ್ತದೆ. ನೀವು ಪ್ರತಿಯೊಬ್ಬರು ಒಂದೊಂದು ವಿಭಾಗವೇ, ಪ್ರತಿಯೊಬ್ಬರು ಇಲ್ಲಿಂದ ಪ್ರಾಡಕ್ಟ್ ಆಗಿರುವ, ಪ್ರೊಡ್ಯೂಸ್ ಆಗಿರುವ ಪ್ರತಿಯೊಬ್ಬರು ಒಂದೊಂದು ವಿಭಾಗ ಆಗಿದ್ದೀರಿ ಅಂತಂದ ನಾನು ಬಹಳ ಸಂತೋಷದಿಂದ ಹೇಳ್ತಾ ಇದ್ದೀನಿ. ಸುಮಾರು ಜನ ಸರ್ ಬಗ್ಗೆ ಸರ್ ಬಹಳ ಅಭಿಮಾನದಿಂದ ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ರು. ನಾನು ಎರಡು ಮೂರು ಹೆಣ್ಣು ಮಕ್ಕಳ ಬರವಣಿಗೆಗಳನ್ನು ನೋಡಿದ್ದೇನೆ. ಅಲ್ಲಿ ಈ ಹಳೆಯ ಸಂವೇದನೆ ಅಲ್ಲ, ಅಯ್ಯೋ ಅಂತ ಕಣ್ಣೀರು ಹಾಕುವ ಗುಳೋ ಅಂತ ಹೇಳುವ ಪುಸ್ತಕ ಅಲ್ಲ ಅದು. ಈ ಪುರುಷ ಪ್ರಧಾನ ಸಮಾಜದ ವಿರುದ್ಧ ಹೋರಾಟ ಮಾಡಬೇಕು ಹಂಗಿಲ್ಲ, ಈ ಪುರುಷರನ್ನ ವಿರೋಧ ಮಾಡ ಹಂಗಿಲ್ಲ. ಹೊಸ ಆಲೋಚನೆಗಳು, ಈ ಕಂಟೆಂಪರರಿ ಇಶ್ಯೂಸ್ಗಳನ್ನು ಇಟ್ಕೊಂಡು ಹೆಣ್ಣು ಏನು ಮಾಡಬೇಕು, ಹೆಣ್ಣು ಹೇಗೆ ಏನ್ ಯಾವ ರೀತಿ ಈ ಸಮಸ್ಯೆಗಳನ್ನು ಅಡ್ರೆಸ್ ಮಾಡಬೇಕು ಅಂತ ಬರೀತಾರೆ. ಒಂದು ಸಣ್ಣ ಕವನ ಓದಿದೆ, ನಮ್ಮ ಅಕ್ಷತ ಇರಬೇಕಿಲ್ಲಿ, ಅಕ್ಷಯ್ ಇರಬೇಕು, ಅದನ್ನು ವೆದರ್ she is ಇಲ್ಲಿ ಬಂದಿಲ್ಲ, ನೋಡಿಲ್ಲ ನಾನು. ಒಂದು ಸಣ್ಣ ಲೇಖನ, ಆ ನಮಸ್ತೆ ಇರಿ. ನಾನೊಂದು ಸಣ್ಣ ಒಂದು ಸಣ್ಣ ಕವನ, ಒಂದು ಕತೆ, ಒಂದು ಕವಿತೆ ಓದ್ತೀನಿ ನಾನು. ಅದರಲ್ಲಿ ನಾನು ಒಂದಷ್ಟು ಮಾರ್ಕ್ಸಿಸಮ್ ನೋಡ್ತೀನಿ, ಒಂದಷ್ಟು ನೆಹರು ನೋಡ್ತೀನಿ, ಒಂದಷ್ಟು ಗಾಂಧಿ ನೋಡ್ತೀನಿ, ಒಂದಷ್ಟು what a wonderful wonderful way of narrating the whole story.